ಪಾಂಡವಪುರ ಪಟ್ಟಣದ ಉಪವಿಭಾಗೀಯ ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣಕ್ಕೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ಸಿಎಸ್ಆರ್ ಅನುದಾನ ಹಾಗೂ ಸುಲಭ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಸ್ವಂತ ಅನುದಾನ 33 ಲಕ್ಷ ರು ವೆಚ್ಚದಲ್ಲಿ ಕೈಗೊಳ್ಳಲಾಗಿದೆ. ಇದರ ನಿರ್ವಹಣೆ ಅಚ್ಚುಕಟ್ಟಾಗಿ ಮಾಡಬೇಕಿದೆ ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಈ ವೇಳೆ ಸುಲಭ್ ಇಂಟರ್ನ್ಯಾಷನಲ್ ಚೇರ್ಮನ್ ಎಂ ವಿಶ್ವನಾಥ್ ಮಾತನಾಡಿದರು. ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಸಿಎ ಅರವಿಂದ್, ಪುರಸಭೆ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ ಬಿವೈ ಬಾಬು, ಉಪಾಧ್ಯಕ್ಷ ಎಲ್ ಅಶೋಕ್, ಸದಸ್ಯರಾದ ಪಾರ್ಥಸಾರಥಿ, ಆರ್ವಳ್ಳಿ ಲಕ್ಷ್ಮೇಗೌಡ, ಬಿಜೆಪಿ ಮುಖಂಡ ಎಚ್ಎನ್ ಮಂಜುನಾಥ್, ರೈತ ಸಂಘದ ಮುಖಂಡರಾದ ಎಲೆಕೆರೆ ಚಂದ್ರಣ್ಣ, ಎಣ್ಣೆಹೊಳೆಕೊಪ್ಪಲು ಮಂಜುನಾಥ್, ವೈಜಿ ರಘು, ಮೆಕ್ಯಾನಿಕ್ ಇಶ್ರತ್, ಅಂಗಡಿ ಸ್ವಾಮಣ್ಣ ಇತರರಿದ್ದರು.
ವಿಕ್ಟೋರಿಯಾ ಹಾಸ್ಪಿಟಲ್ ಸೇಮ್ ಪ್ಯಾಟರ್ನೇ ಬರುತ್ತೆ. ಮೊನ್ನೆ ಕೆಆರ್ ಹಾಸ್ಪಿಟಲಲ್ಲೂ ಇನಾಗ್ರೇಷನ್ ಮಾಡಿದ್ವಿ ಸರ್. ಸೇಮ್ ಇದೆ ಪ್ಯಾಟರ್ನ್ ಸರ್. ಇದು ಎಂಟ್ರೆನ್ಸ್. ಫ್ರಂಟಲ್ಲಿ ಸ್ವಲ್ಪ ಗಾರ್ಡನ್ ಎಲ್ಲ ಮಾಡ್ಲಿಕ್ಕಂತ ಅದಕ್ಕಾಗಿ ಸ್ವಲ್ಪ ಜಾಗ ಬಿಟ್ಕೊಡ್ಲಿಕ್ಕೆ ಹೇಳಿದ್ದೀನಿ ಸರ್. ಸೇಮ್ ಅದೇ ಪ್ಯಾಟರ್ನ್. ಒಳಗಡೆ ಎಲ್ಲ ಫೋಟೋ ಸ್ಟೋನ್ ಬರುತ್ತೆ ಸರ್. ಫೋಟೋ ಸ್ಟೋನ್ ಕೆಲಸ. ಹಾಂ, ಪ್ಲಾನ್ ಈ ಥರ ಬರುತ್ತೆ ಸರ್. ಮೂರು ಇದು ನಾಲ್ಕು ಲೇಟ್. ಸುಲಭ ಇಂಟರ್ನ್ಯಾಷನಲ್ ಸಂಸ್ಥೆಯ ಮುಖ್ಯ ಸ್ಥಾಪಕ. ಇವತ್ತಿನ ದಿವಸ ಸುಲಭ ಇಂಟರ್ನ್ಯಾಷನಲ್ ಸಂಸ್ಥೆಯವರು ಸುಮಾರು 33 ಲಕ್ಷ ಖರ್ಚಿನಲ್ಲಿ CSR ಫಂಡ್ನಲ್ಲಿ, ತಮ್ಮ ಓನ್ ಫಂಡ್ನಲ್ಲಿ ಇಲ್ಲಿ ಪಾಂಡವಪುರ ತಾಲೂಕಿನ ಆಸ್ಪತ್ರೆಯ ಆವರಣದಲ್ಲಿ ಒಂದು ಸುಸಜ್ಜಿತ ಶೌಚಾಲಯ ಕಟ್ಟಲಿಕ್ಕೆ ಒಪ್ಪಂದ ಮಾಡಿಕೊಂಡಿದ್ದೀವಿ. ಇದು ಕಾರ್ಯಗತ ಆಗಲಿಕ್ಕೆ ಇಲ್ಲಿನ ಜನಪ್ರಿಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಸಾಹೇಬರು ಮತ್ತು ಅರವಿಂದ್ ಸಾಹೇಬರು ಮತ್ತು ಜಿಲ್ಲಾಧಿಕಾರಿಯವರು, ಇವರು ಬಹಳಷ್ಟು ನಮಗೆ ಕೇಳ್ಕೊಂಡಿದ್ರು ಸುಮಾರು ಸರಿ ಮತ್ತು ರಿಕ್ವಿಷನ್ ಕಳಿಸಿದ್ರು. ಅದರಂತೆ ಇವತ್ತಿನ ದಿವಸ ಇದು ನೆರವೇರಿ ಬಂದಿದೆ. ಇವತ್ತು ಪೂಜೆ ಮಾಡಲಿಕ್ಕೆ ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಸುಲಭ ಇಂಟರ್ನ್ಯಾಷನಲ್ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ, ಸುಲಭ ಇಂಟರ್ನ್ಯಾಷನಲ್ ಇದು ಭಾರತ ದೇಶದ ಮೂಲೆ ಮೂಲೆಯಲ್ಲಿ ಅಲ್ದಲನೆ ಹೊರ ದೇಶದಲ್ಲೂ ಕೆಲಸ ಮಾಡ್ತಾ ಇದೆ. ಸುಮಾರು 60,000 ಜನ ಕೆಲಸ ಇದರಲ್ಲಿ ಮಾಡ್ತಾ ಇದ್ದಾರೆ ಈ ಸಂಸ್ಥೆಯಲ್ಲಿ. ನಾವು ಈಗಾಗಲೇ ಸುಮಾರು 20,000 ಪಬ್ಲಿಕ್ ಟಾಯ್ಲೆಟ್ಗಳನ್ನ ಈಗಾಗಲೇ ಕಟ್ಟಿ ಮೇಂಟೈನ್ ಮಾಡ್ತಾ ಇದ್ದೀವಿ. ಅದಲ್ಲದೆ ಸುಮಾರು 20 ಲಕ್ಷ ಶಾಲೆಗಳಿಗಂತ ಮತ್ತು ಮನೆ ಮನೆಗೆ, ಸ್ಪೆಷಲಿ ಹಳ್ಳಿಗಳಿಗೆ ನಾವು ಶೌಚಾಲಯ ಕಟ್ಟಿಕೊಟ್ಟಿದ್ದೀವಿ. ಕಟ್ಟಿ ನಮ್ಮರೇ ಮೇಂಟೈನ್ ಮಾಡ್ತಾರೆ. ಸುಮಾರು ಈ ಶೌಚಾಲಯವನ್ನು ನಾವೇ ಕಟ್ಟಿ ಸುಮಾರು 30 ವರ್ಷ ನಾವೇ ಇದನ್ನು ಮೇಂಟೆನೆನ್ಸ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದೆಲ್ಲ ಆಗಲಿಕ್ಕೆ ಶಾಸಕರು ಮತ್ತು ಆರೋಗ್ಯಾಧಿಕಾರಿಗಳೇ ಇದು ಕಾರಣ ಅಂತ ಹೇಳ್ಬೇಕು. ಇಲ್ಲಾಂದ್ರೆ ನಾವು ನಾರ್ಮಲಿ ತಾಲೂಕಾ ಪ್ಲೇಸಸ್ಸಲ್ಲಿ ಕಟ್ಟೋದು ಕಡಿಮೆ, ಎಲ್ಲ ಹೈಟೆಕ್ ಸಿಟಿಯಲ್ಲೇ ನಮ್ಮದು ಕಟ್ಟೋದು. ಯಾಕಂತ ನಾವು ಇನ್ವೆಸ್ಟ್ ಮಾಡಿರ್ತೀವಿ ಅಷ್ಟು 30 ಲಕ್ಷ, ಅದರದ್ದು ರೆವೆನ್ಯೂ ಬರಬೇಕು ಅನ್ನೋ ಉದ್ದೇಶಕ್ಕೂ. ಆದರೂ ಶಾಸಕರು ಸಾಹೇಬರು ಭಾಳ ನಮಗೆ ರಿಕ್ವೆಸ್ಟ್ ಮಾಡಿದ್ರು, ಆರೋಗ್ಯಾಧಿಕಾರಿಗಳು ಹೇಳಿದ್ರಿಂದ ಇವತ್ತು ನಾವು ಇದನ್ನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. Thank you.
ನೀವೇನೋ ಒಂದು ಮಾತಾಡಿ ಅಣ್ಣ.
ಇವತ್ತಿಲ್ಲಿ ಜನರಲ್ ಹಾಸ್ಪಿಟ್ಲಲ್ಲಿ ಒಂದು ಪಬ್ಲಿಕ್ ಟಾಯ್ಲೆಟ್ನ ಏನು ಹಳೇದಿತ್ತು ಅದನ್ನು ಹೊಡೆದಾಕಿ ಈಗ ಸುಲಭ್ ಇಂಟರ್ನ್ಯಾಷನಲ್ ಅವ್ರಿಗೆ ಅವರು ಕಟ್ಕೊಡೋಕ್ಕೋಸ್ಕರ ಮುಂದೆ ಬಂದಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕೆಲಸ ಮಾಡಿಕೊಡ್ತಾ ಇರೋದಕ್ಕೆ 39 ಲಕ್ಷ ವೆಚ್ಚದಲ್ಲಿ ಈಗಾಗಲೇ ಅವ್ರು ಹೇಳ್ದಂಗೆ ಹಲವಾರು ಹಾಸ್ಪಿಟ್ಲ್ಗಳಲ್ಲಿ ಮತ್ತು ಪಬ್ಲಿಕ್ ಪ್ಲೇಸಸ್ಸಲ್ಲಿ ಅವರು ಈ ಟಾಯ್ಲೆಟನ್ನು ಕಟ್ಟೋದೊಂದೇ ಅಲ್ಲ, ನನಗೆ ಏನು ಇಷ್ಟ ಆಗಿದ್ದಂತಂದರೆ ಮೇಂಟೈನ್ ಮಾಡೋದನ್ನು. ಈಗ ಕಟ್ಬಿಟ್ಟು ಹೊಟ್ಟೋದ್ರೆ ಆಮೇಲೆ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇವ್ರುಗಳೇ ಮೇಂಟೈನು ಮಾಡ್ತಾರೆ 30 ವರ್ಷಗಳ ಕಾಲ. ಅದರಿಂದ ಈ ಜಾಗ ಸರಿಯಾಗಿ ಇಲ್ಲಿ ಬೇಕಾಗಿತ್ತು. ಈಗ ನಿಮಗೆ ಗೊತ್ತಿದೆ, ಈಗ ಬಸ್ ಸ್ಟ್ಯಾಂಡು ಇಲ್ಲೆಲ್ಲ ಇದೊಂದು ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಥರ ಆಗಿರೋಂಥದ್ದು ನಮ್ಮ ಪಾಂಡವಪುರ ಮಧ್ಯದಲ್ಲಿ ಈಗ ಬೇಕಾಗಿತ್ತು. ಅದಕ್ಕೆ ಅವರು ಮುಂದೆ ಬಂದಿರೋದು ನಮ್ಗೆ ತುಂಬ ಖುಷಿಯಾದ ಸಂಗತಿ. ದಯವಿಟ್ಟು ಎಲ್ಲ ಇಲ್ಲಿ ಸಾರ್ವಜನಿಕರು ಸಹಕಾರ ಕೊಡಬೇಕು ಮತ್ತು ಇಲ್ಲಿ ಅವರು ಮಾಡಿಕೊಟ್ಟ ಸೌಲಭ್ಯಗಳನ್ನು ಉಪಯೋಗಿಸ್ಕೋಬೇಕು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.